ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ಬಿಗ್ ಬಾಸ್ ಅಲ್ಲಿನ ಗಿಲ್ಲಿ ನಟ ಗಿಲ್ಲಿ ನಟ ಹಾಗೂ ಕಾವ್ಯ ಶೈವ ಏನಿದ್ದಾರೆ ಇವರಿಬ್ಬರ ಜೋಡಿ ತುಂಬಾ ಅದ್ಭುತವಾಗಿ ಬಿಗ್ ಬಾಸ್ ಮನೆಯಲ್ಲಿ ಮೂಡಿಬಂದಿತ್ತು. ನಾವಿಬ್ಬರನ್ನು ಒಂದೇ ಸ್ಕ್ರೀನಲ್ಲಿ ನೋಡಿದ್ವಿ, ಆದರೆ ಒಬ್ರಿಗೊಬ್ಬರು ಅಷ್ಟೊಂದು ಪರಿಚಯ, ಅಷ್ಟೊಂದು ಸ್ಕ್ರೀನ್ ಪ್ರೆಸೆನ್ಸನ್ನು ನಾವು ನೋಡಿರಲಿಲ್ಲ. ಅದೇನೇ D K D D K ಡಿಯಲ್ಲಂತೂ ಇವರನ್ನು ನೋಡಿದ್ವಿ, ಒಬ್ರಿಗೊಬ್ಬರು ಕಾಂಪಿಟೇಟರ್ ಆಗಿ ಇದ್ದರು. ಆ ಕಾಂಪಿಟೇಷನ್ನಲ್ಲಿ ಗಿಲ್ಲಿ ಅವರು ಅವ್ರಿಗೆ ಯಾವುದೇ ರೀತಿಯಾದಂತಹ ಪ್ರೈಸ್ ಬಂದಿರೋದಿಲ್ಲ. ಆ ಕಾಂಪಿಟೇಷನ್ನಲ್ಲಿ ಕಾವ್ಯ ಶೈವ ಅವರು ಮೊದಲ ಸ್ಥಾನವನ್ನು ಪಡ್ಕೊಂಡಿರ್ತಾರೆ ಡಿ ಕೆ ಡಿಯಲ್ಲಿ. ಹಾಗೆ ಇಂಟರ್ ಕಾವ್ಯ ಅವರು ಗಿಲ್ಲಿ ನಟ ಇಬ್ಬರೂ ಸಹ ಆಗಿಂದನೂ ಸಹ ಪರಿಚಯ ಇದ್ದಾರೆ. ಅವರು ಒಂದೇ ಒಂದು ಕ ಒಂದು ಸೆಟ್ ಏನಿದೆ, ಒಂದು ಶೋನಲ್ಲಿ ಏನಿದೆ ಅದರಲ್ಲಿ ಒಬ್ರಿಗೊಬ್ರು ಕಾಂಪಿಟೇಷನನ್ನು ಕೊಡುವಂತೆ ಅಲ್ಲೂ ಸಹ ಭಾಗವಹಿಸಿದರು. ಗಿಲ್ಲಿ ನಟ ಅವರು ನಾನ್ ಡ್ಯಾನ್ಸರ್ ಆಗಿ ಸೆಲೆಕ್ಟ್ ಆಗಿದ್ದಾಗ ನಡೆದಿದ್ದಂತಹ ಸ್ಪರ್ಧೆ ಅದು. ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿತ್ತು ಕೂಡ ಹೌದು. ಕಾವ್ಯ ಶೈವ ಅವರು ಮತ್ತು ಗಿಲ್ಲಿ ನಟ ಹಾಗೆಯಿಂದನೇ ಪರಿಚಯ ಇದ್ದರು. ಈಗ ಬಿಗ್ ಬಾಸ್ ಮನೆಯಿಂದ ಬಂದ ನಂತರದಲ್ಲಿ ಕಾವ್ಯ ಅವರಿಗೆ ಅನೇಕ ಪ್ರಶ್ನೆಗಳು ಬರ್ತಾ ಇದ್ದಾವೆ. ನೀವು ಗಿಲ್ಲಿ ಅವರ ಮನೆಗೆ ಹೋಗ್ತೀರಾ, ಇಲ್ಲ ನಿಮ್ಮ ಮನೆಗೆ ಗಿಲ್ಲಿ ಬರ್ತಾರಾ, ನಿಮ್ಮ ಮುಂದಿನ ಪ್ರಾಜೆಕ್ಟ್ಗಳಲ್ಲಿ ಗಿಲ್ಲಿ ಹಾಗೂ ಕಾವ್ಯ ಅವರು ಯಾವ ರೀತಿಯಾಗಿ ಇರ್ತಾರೆ, ಇನ್ನೊಂದು ಶೋನಲ್ಲಿ ಒಟ್ಟಿಗೆ ಕಾಣಿಸ್ಕೊಳ್ತೀರಾ, ಇಲ್ಲ ಅಂದರೆ ಗಿಲ್ಲಿ ಹೀರೋ ಆಗಿ ನೀವು ಹೀರೋಯಿನ್ ಆಗಿ ಯಾವುದಾದ್ರೂ ಸಿನಿಮಾ ಮಾಡ್ತೀರಾ ಅನ್ನುವಂತಹ ಅನೇಕ ಪ್ರಶ್ನೆಗಳು ಕಾವ್ಯ ಅವರಿಗೆ ಈಗ ಆಲ್ರೆಡಿ ಇಂಟರ್ವ್ಯೂಗಳಲ್ಲಿ, ಸಂದರ್ಶನಗಳಲ್ಲಿ ಕೇಳ್ತಾನೆ ಇದ್ದಾರೆ. ಕಾವ್ಯ ಅದಕ್ಕೆ ಉತ್ತರವನ್ನು ಸಹ ನೀಡ್ತಾ ಇದ್ದಾರೆ. ಆ ರೀತಿ ಏನಾದ್ರು ಚಾನ್ಸ್ ಸಿಕ್ಕಿದ್ರೆ ನೋಡೋಣ, ಖಂಡಿತವಾಗಿ ಮಾಡೋಣ ಅಂತಲೂ ಕೂಡ ಕಾವ್ಯ ಅವರು ಹೇಳ್ಕೊಂಡಿರುವಂಥದ್ದು. ಹಾಗೆ ಅವರು ಹೇಳಿದ್ದಾರೆ, ಇನ್ನು ಮುಂದಕ್ಕೆ ನಮ್ಮ ಇಬ್ಬರ ಫ್ರೆಂಡ್ಶಿಪ್ ಏನಿದೆ ಅದು ಕಟ್ಟಾಗೋದಿಲ್ಲ, ಫ್ರೆಂಡ್ಶಿಪ್ ಏನಿದೆ ಈ ಮುಂದುವರಿಯುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಹಾಗೆ ಗಿಲ್ಲಿಯವರು ಸಹ ಅಷ್ಟೇ, ಕಾವ್ಯ ಅವರ ಸ್ನೇಹ ನನಗೆ ತುಂಬ ಇಷ್ಟ, ಕಾವ್ಯ ಅವರು ಓಕೆ ಅಂದರೆ ನಮ್ಮಿಬ್ಬರ ಸ್ನೇಹ ಮುಂದುವರಿಯುತ್ತೆ ಕೂಡ ಹೌದು ಅಂತ ಹೇಳಿ ಅವರು ಸಹ ಹೇಳ್ಕೊಂಡಿದ್ದಾರೆ. ಇಬ್ಬರ ಸ್ನೇಹ ತುಂಬಾ ಅದ್ಭುತವಾಗಿರುವಂಥದ್ದು, ಒಬ್ಬರಿಗೊಬ್ಬರು ನಿಜಕ್ಕೂ ಕೂಡ ಗೌರವವನ್ನು ಕೊಡ್ತಾರೆ ಅಂತ ಹೇಳ್ತಾ, ನಿಮಗೂ ಏನಾದರೂ ಇವರಿಬ್ಬರ ಜೋಡಿ ಇಷ್ಟ ಆದರೆ ಈ ಕೂಡ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸೋಣ. Thank you for watching.